ತಡಿ ವೈನಿಗೆ ಫೋನ್ ಹಚ್ತೀನಿ. ಇಲ್ಲಿ ಹೆಂಗೆ ಐತಿ ಅಂತ ಹೇಳ್ತೀನಿ. ಅಯ್ಯೋ, ಇದೊಂದು ಪೆಗ್ ಎದಕ್ಕೆ ಹೊಳ ಮಳ ಹೊಳ ಮಳ ಫೋನ್ ಹಚ್ಚಕತ್ತಾಳ ಏನು? ಅಲ್ಲೇನೇನು ನಡೆದತ್ತಂತ ತಡಿ ಕೇಳ್ತೀನಿ. ಈಕೆ ತತ್ತು ಮಾಡ್ತಾಳ ಫೋನ್ ಎತ್ತಾಕ? ಜಲಂಧರ್ಸಿಲ್ಲ ಅದ ಏನಿಲ್ಲ. ಈ ಪೆದ್ದೂಸು ಫೋನ್ ಎತ್ತು ಮಟ ಬಿಡಂಗಿಲ್ಲ. ಏನನ್ನ ಕೇಳ್ಬಿಡ್ತೀನಿ ಇದ್ರದ್ದು. ಹಲೋ, ಹಾಂ ಹಲೋ ವೈನಿ, ಆರಾಮದಿರ್ಯಾ? ಹಾಂ, ಅಣ್ಣ ಆರಾಮದಲ್ಲ? ಹ್ಞೂ ರಶ್ಮಿ, ಆರಾಮದೀವಿ. ನೀ ಎಲ್ಲ ಆರಾಮದೀವ? ಹ್ಞೂ, ನಾನು ಆರಾಮದೀನಿ ವೈನಿ. ನಾ ಈಗ ಜಮ್ಮು ಕಾಶ್ಮೀರದಾಗ ಅದೀನಿ. ಹಾಂ, ಇವತ್ತು ಮುಂಜಾನೆ ಬಂದೀವಿ ನೋಡಿ ವೈನಿ. ಯವ್ವ, ಇಲ್ಲಿ ಎಷ್ಟು ಚಂದ ಐತೆ ವೈನಿ. ಥಂಡಿ ಭಾಳ ಐತವಾ ವೈನಿ. ಹ್ಞೂ, ಕಾಲಾಗ ಕಾಲ್ ಕುಬ್ಸ ಹಾಕೊಂಡು ಅಡ್ಡಾಡ್ಬೇಕವ. ಕರೆ ಅಂದ್ರೆ ಯವ್ವ ಥಂಡಿಗನೋ ಥಂಡಿ ಆಕತಿ. ನಾನು ಸ್ವೆಟ್ರ್ ತಗೋಲಿಲ್ಲ, ಒಂದು ಸ್ವೆಟ್ರ್ ತಗೋಬೇಕವ ವೈನಿ. ಆದ್ರೆ ನೋಡಕ್ ಮಾತ್ರ ಚಂದ ಐತವ ಇಲ್ಲಿ. ನಮ್ಮ ಮನೆಯವರು ಹೇಳ್ಯಾರ ವೈನಿ, ನಾಳೆ ಹೊರಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರ. ಹ್ಞೂ, ಇಲ್ಲಿ ಚಂದ ಚಂದ ಪ್ಲೇಸ್ ಅದಾವಂತ, ನೀನು ಕರ್ಕೊಂಡು ಹೋಗ್ತೀನಿ ಅಂತ ಅಂದಾರ ವೈನಿ. ಅಯ್ಯೋ, ಬಡಿವಾರ್ಕ ಬಡ್ಡಿ ಕೊಡೋದು, ಬರೀ ಬಡಿವಾರ್ ಕೊಚ್ಕೊಳಕ ಫೋನ್ ಹಚ್ಚೈತಿದು. ಬರೀ ಇದ್ರದ್ದು ಬಡಿವಾರ್ನ ಕೇಳೋದಾಯ್ತು ತಗೋ. ಹ್ಞೂ ಹೌದೇನ, ಚಲೋ ಆಯ್ತು ಬಿಡವ್ವ. ಅಂತೂ ಇಂತೂ ಜಮ್ಮು ಕಾಶ್ಮೀರಕ್ಕೆ ಹೋದಿ. ಈಗೇನ ಆರಾಮಲ್ಲ? ಅತ್ತಿ ಕಾಟಿಲ್ಲ, ಹಾಂ, ಯಾರ ಕಾಟನೂ ಇಲ್ಲ. ಆರಾಮಾಗಿ ನೀನು ನಿನ್ನ ಗಂಡ ಆರಾಮಾಗಿರ್ಬೋದಲ್ಲ? ಹ್ಞೂ ವೈನಿ, ಆರಾಮಾಗಿದ್ದೀನಿ ನೋಡು. ತನ್ನ ತಣ್ಣೀರು ಅನ್ಸೈತಿ ನೋಡಿವ. ನನಗೆ ಆ ಊರು ಬಿಟ್ಟು ಯಾವಾಗ ಬಂದೇನೆ ಅನಿಸ್ಬಿಟ್ಟಿತ್ತು. ಇಲ್ಲಿ ಅಂಕೂ ಆರಾಮಾಗಿದ್ದೀನಿ. ಮನೆ ಒಂದು ಸ್ವಲ್ಪ ಸಾಂದೈತೆ, ಇನ್ನೊಂದು 10 ದಿನ ಬಿಟ್ಟು ದೊಡ್ಡ ಮನೆ ಮಾಡ್ತೀನಿ ಅಂತ ಹೇಳ್ಯಾರ. ಅಂದ್ರೆ ಎದೆ ಮ್ಯಾಗ ಆತಲ್ಲ, ಅದಕ್ಕೆ ಮನೆ ದೊಡ್ಡ ಮಾಡ್ತೀನಿ ಅಂತ ಹೇಳ್ಯಾರ ವೈನಿ. ಯವ್ವ, ಇವ್ರ ಅಂಕೂ ಇವತ್ತು ಡ್ಯೂಟಿಗೆ ಹೋಗಕ್ ನಾ ಯಾಕಂದ್ರೆ ನಾನೇ ಬೇಗ ಕಳ್ಸೀನಿ ನೋಡಿ ವೈನಿ. ಒಟ್ಟು ಜೀವದಾತ್ ನನ್ನ ಮ್ಯಾಗ. ಚಲೋ ಆತ್ ಬಿಡವ, ನಿನ್ನ ಸಿಗ್ ತೋಲಾತು. ಹ್ಞೂ, ಮತ್ತೆ ಅಲ್ಲಿ ಏನು ಸಮಾಚಾರ? ಹೆಂಗೆ ಹೆಂಗದಾರ ಒಟ್ರು? ಏನಂತಾಳ ನಮ್ಮ ಪಾರವಕ್ಕ ಬಂದ್ಲನು? ನಮ್ಮ ಚೈತ್ರಿ ಏನಂತಾಳ? ಅವ್ರದ್ದೇನು ಕೇಳ್ತಿ, ಮೂರು ಹೊತ್ತು ಬೊಕ್ಕ ಹಿಡ್ಕೊಂಡು ಕುಂದ್ರದು, ದಗದ ಮಾಡುದು, ಬರೀ ಇದು, ಬೇರೆ ಏನು ಇರ್ತತವ. ನಾನು ಅದಕ್ಕೆ ಫೋನ್ ಹಚ್ಚಿಲ್ವಾ? ಅಲ್ಲನ, ನಮಗೆ ಒಂದು ಫೋನ್ ಹಚ್ಬೇಕಿಲ್ಲ, ನಾವಾಗಲೇ ಹಚ್ಬೇಕಂತ. ನಾ ಅದಕ್ಕೆ ಹಚ್ಚಕ ಹೋಗಿಲ್ಲ ನೋಡಕ್ಕಿ. ನಮ್ಮ ಪಾರವಕ್ಕ ಹಚ್ಚಿಲ್ಲ, ನಮ್ಮ ಚೈತ್ರಿಗೆ ಹಚ್ಚಿಲ್ಲ. ಅಲ್ಲನ, ಎಲ್ಲರಿಗೂ ಎಲ್ಲಿ ಬಿದ್ದು ಬಾರ್ಸೋನ್ ಹೋಗವ ನೀ ಸುಮ್ಮನೆ. ನೀನ ನನ್ಗೆ ನನ್ನ ಕೂಡ ಚಂದ ಮಾತಾಡ್ತಿ ಅಂತೆ, ನಿನಗೆ ಒಂದು ಎರಡು ಮಾತು ಫೋನ್ ಹಚ್ಚಿ ಮಾತಾಡ್ತೀನಿ ನೋಡವ ಯವ್ವ. ಇಲ್ಲ ಅಂದ್ರೆ ಯಾರು ಯಾರಿಗೂ ಫೋನ್ ಹಚ್ಚಂಗಿಲ್ಲ ನೋಡುವ ನೀ. ನಾನು ನಮ್ಮಪ್ಪ ನಮ್ಮ ಅವ್ವ ಹಚ್ಚೋದು ಬಿಟ್ಬಿಟ್ಟಿನಿ ಈಗ. ಹ್ಞೂ, ಹಂಗೆ ಇರುವ. ಮತ್ತೇನು ಅಡುಗೆ ಅದು ಮಾಡ್ಬೇಕನ ಸಂಜಿಕ? ನಿಮ್ಮ ಮನೆಯವ್ರು ಏನು ಸಂಜಿಗೆ ಬರ್ತಾರಾ? ಹ್ಞೂ ಇನಿ ಸಂಜಿಗೆ ಬರ್ತಾರಾ. ಅಡುಗೆ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಅವ್ರು ಏನಂದ್ರು, ಎಲ್ಲಿ ಮಾಡ್ತಿ ಬಿಡು, ಇಲ್ಲೇ ಬರೋ ಮುಂದಾಗ ಪಾರ್ಸಲ್ ತೊಗೊಂಬರ್ತೀನಿ ಅಂತ ಅಂದಾರ. ಹಾಂ, ಅಡುಗೆ ಮಾಡೋದು ಏನು ಚಿಂತಿಲ್ಲವ, ತರ್ತೀನಿ ಅಂತ ಯಾರ ಮುಗಿದು ಹೋತ್ ನೋಡು.
ಬರೀ ಬಡಿವಾರಕ್ಕೆ ಬಡ್ಡಿ ಕೊಡ್ತಾಳೆ ಈಕೆ, ಬರೀ ಈಗಿದ ಕೇಳೋದಾಕತಿ. ಈಕೆಗೆ ಏನಾರ ಒಂದು ಹೇಳಿ ಫೋನ್ ಇಡ್ಬೇಕು. ತಡಿ. ಸರಿ ಆಯ್ತು ತಗೋರ ರಶ್ಮಿ, ನಿಮ್ಮನ್ನ ಯಾಕೆ ಫೋನ್ ಹಚ್ಚಕತ್ತಾರ? ಹಾಂ, ನಾ ಮತ್ತೆ ಹಚ್ತೀನಿ ತಗೋ. ಮತ್ತೆ ಯಾರು ಕೇಳಿಸ್ಕೊಂಡ್ರೆ ಅದು ಒಂದು ಹೋಗೊಂಬತ್ತಕ್ಕವ. ನಾ ಮತ್ತೆ ಹಚ್ತೀನಿ ತಗೋ ಫ್ರೀ ಇದ್ದಾಗ. ಹ್ಞೂ ಆಯ್ತು ವೈನಿ, ನಾ ಇಲ್ಲೆಲ್ಲ ಅಡ್ಡಾಡಿದ್ದು ಅದು ಫೋಟೋಸ್ ಎಲ್ಲ ತಕ್ಕೊಂಡು ನಿನಗೆ ಕಳಿಸ್ತೀನಿ ತಗೋ ವೈನಿ. ಹಾಂ ಸರಿ, ಓಕೆ ಬಾಯ್ ವೈನಿ. ಹ್ಞೂ ಬಾಯ್. ಇದ್ರ ಬಡಿವಾರ ಬಡ್ಡಿ ಕೊಡೋದು, ಬರೀ ಬಡಿವಾರನ ಕೇಳೋದು. ಸಂಜೆ ಮುಂದೆ ಅಡುಗೆ ಮಾಡಂತ ಯಾರವ, ಯಾರು ಮಾಡ್ಬೇಕು? ನನಗೆ ಬ್ಯಾಸರಾಗಿ ಹೋಗೈತಿ. ಅಯ್ಯವ್ವ, ಇದಕ್ಕೆ ಕಸ ಹೊಡೆದು ಮನೆ ಒರೆಸಿ ಮನೆ ಎಲ್ಲ ಹೊಂದ್ಸ್ಕೊಂಡು ಹೊತ್ತಿಗೆ ಸಾಕು ಬೇಕಾಗಿ ಹೋಗೈತಿ. ಇನ್ನೆಲ್ಲಿ ಅಡುಗೆ ಮಾಡಲಿ? ಹೋಗ ಹೋಗು, ಬೇಕಂದ್ರೆ ಬಂದಿಂದ ತಂದು ಕೊಡೋಲ್ರಕ್ಕ.
ರಶ್ಮಿ, ನೀನು ಕದ ಹಾಕು ಅಂತ ಹೇಳಿದ್ನಲ್ಲ, ಕದ ಯಾಕೆ ತೆಗ್ದಿ?
ಹ್ಞೂ ಆದ ನೀವು ಬರೋ ಹೊತ್ತಾಗಿತ್ತಲ್ಲ, ಅದಕ್ಕೆ ಇನ್ನೇ ಈಗ ಕದ ತೆಗೆದೆ. ಬರ್ರಿ, ನೀವು ಬಂದಿದ್ದು ಚಲೋ ಆತು. ಬೇಗ ಬೇಗ ಕೈಕಾಲು ಮಕ್ಕ ತಕ್ಕೋರಿ, ಹೊರಗೆ ಹೋಗುಣಂತ.
ಹೊರಗೆ ಈಗ ಎದಕ್ಕೆ? ಇಷ್ಟೊತ್ತಿನಾಗ ಏನು ಮಾಡ್ತಿ? ಬೇಡ, ಮತ್ತೆ ಹೋಗೋಣ ತಗೋ. ನಂಗೆ ಹಶುವಾಗೈತಿ, ಸ್ವಲ್ಪ ಊಟಕ್ಕೆ ಹಚ್ಬಿಡು.
ಅಯ್ಯೋ, ನಾ ಅಡ್ಗೆನ ಮಾಡಿಲ್ಲ. ಹೊರಗೆ ಊಟಕ್ಕೆ ಹೋದ್ರ ಆತಂತೇಳಿ ಅಂದ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ನನಗೆ ಸುಸ್ತು ಅನಿಸ್ಬಿಡ್ತು. ನಂಗೆ ಆಗಲ್ಲ ರೀ. ನಡ್ರಿ ಹೊರಗೆ ಹೋಗಿ ಊಟ ಮಾಡೋ ಬರೋನು.
ನೋಡು, ನನಗೀಗ ಕರ್ಕೊಂಡು ಹೋಗಕ್ಕಾಗಂಗಿಲ್ಲ. ಕಡಿಗೆ ಅನ್ನ ಸಾರು ಯಾಕಾಗೋಲ್ದಕ್ಕ ಅಡ್ಗೆ ಮಾಡು. ನನಗೆ ಹೊರಗೆ ಹೋಗಿ ತರಕನೂ ಆಗಂಗಿಲ್ಲ, ತಣ್ಣಪೊಂದು ಭಾಳ ಐತಿ. ಹೋಗು, ಅನ್ನ ಸಾರು ಮಾಡಿ ಹೋಗು. ಅದು ನಿಗಂಗಿಲ್ಲ ನಿನಗೆ?
ಅಯ್ಯೋ, ಬ್ಯಾಸರಾಗಿತ್ತಂತ ಹೇಳಿದ್ನಲ್ಲ, ಏನಾಗುತ್ತೆ ಇವತ್ತೊಂದಿನ ಹೊರಗೆ ತಿಂದು ಬಂದ್ರ?
ಏನು ಒಂದು ಅನ್ನ ಸಾರು ಮಾಡೋಕ್ಕಾಗಿಲ್ಲ? ಒಂದು ಕಡೆ ಅನ್ನ ಕಿಡು, ಒಂದು ಕಡೆ ಸಾರಿಗಿಟ್ಬಿಡು. ಹಾಂ, ಒಂದು 10-15 ನಿಮಿಷನಾಗ ಎಲ್ಲ ಆಗಿ ಹೋಗುತ್ತೆ. ಹೋಗು ಹೋಗು, ಅಡುಗೆ ಮಾಡಿ ಹೋಗು. ಕರ್ಕೊಂಡು ಅಡ್ಡಾಡಕ್ಕೆ ಆಗಂಗಿಲ್ಲ, ಹೋಗು.
ಇರ್ಲಿ ಇರಲಿ, ಎಷ್ಟು ಹಾರಾಡ್ತೀರಿ ಹಾರಾಡ್ರಿ, ನನಗೆಲ್ಲ ಗೊತ್ತೈತಿ. ಅತ್ತಿ ಇವರಿಗೆ ಕಲಿಸ್ಕೊಟ್ಟ. ನನಗೆಲ್ಲ ಗೊತ್ತಾಗುತ್ತೆ. ಇವತ್ತ ಬಂದೀನಿ, ಏನು ಮಿಸ್ಕಂಗಿಲ್ಲ. ನಾಳೆಯಿಂದ ಏರ್ಗೆ ತೊಗೊಂತೀನಿ ಇವರಿಗೆ. ಅಕ್ಕಗ ಬುತ್ತಿ ಕೊಡಾಕ ಲಗು ಲಗು ಹೋಗ್ಬೇಕು. ಪಾಪ ದವಾಖಾನೆಗೆ ಹೋಗ್ಬೇಕಿದಾಳ ಅಕ್ಕ. ಇವತ್ತೊಂದಿಟ್ಟು ಹೊತ್ತು ಬೇರೆ ಆತು. ಇವ ಹೊತ್ತಂಕ್ರು ಕಣ್ಣು ಮುಚ್ಕೊಂತ ಇದ್ರೊಳಗೆ ಹೊಕ್ಕತಿ ಬಿಡ. ಇದು ಹೊತ್ತು ಈ ಬಿಸಿಲಾಗ ನಡ್ಕೊಂತ ಹೋಗ್ರೊಳಗ ಸಾಕು ಬೇಕಾಗತ್ತೆ. ದೇವ್ರೇ, ಏನು ಮಾಡೋದು? ಡಿಸ್ಚಾರ್ಜ್ ಮಾಡಿದ್ರೆ ಬೇಸಿ ಆಕೈತಿ. ಹಾಂ, ಇವತ್ತು ಸುಮ್ಮ ಕರ್ಕೊಂಡ್ ಬಂದ್ಬಿಡ್ತೀನಿ ಮನೆಗೆ. ನಿಲ್ವಾ, ನಿಮ್ಮ ಅಕ್ಕ ಬುತ್ತಿ ತೊಗೊಂಡು ಹೊಂಟೆ? ಹ್ಞೂ, ಬುತ್ತಿ ತೊಗೊಂಡು ಹೊಂಟೆ ನೋಡಿ ಚಿಗವ. ಆರಾಮದಿರಿ ಚಿಗವ? ಯವ್ವ, ನನಗೆ ಆರಾಮ ಇದ್ದಿದ್ದಿಲ್ಲ. ನಾನು ದವಾಖಾನಿಗೆ ಹೋಗಿದ್ನೆ, ತೋರಿಸ್ಕೊಂಬರ್ಬೇಕಂತೇಳಿ. ಅಲ್ಲಿ ನಿಮ್ಮ ಅಕ್ಕದಾರಂತೆ ಆಕಿಗೆ ಸಾಮಕ್ಕ ಹೇಳು. ಮತ್ತು ಇಲ್ಲಿ ಮಟ್ಟ ಬಂದೀನಿ, ಹಂಗೆ ಏನು ಬರೋದಂತೇಳಿ ಮತ್ತೆ ಮಾತಾಡ್ಸ್ಕೊಂಬಂದೆ. ಪಾಪ ಇಷ್ಟು ಸಣ್ಣ ವಯಸ್ಸಿನ್ಯಾಗ ಹಿಂಗತಿ ಆಗ್ಬಾರ್ದಿತ್ತು ಬಿಡ. ಆಕೇನು ಹಡ್ದಾಕೆಲ್ಲ ಹಿಂಗ್ದಾಕೆಲ್ಲ, ಹಾಂ, ಎದಕ್ಕಾಗಿರ್ಬೇಕು ಹಂಗತಿ ಗಂಟಕಿಗೆ. ಏನನ್ ಬೇವ? ನಿಮ್ಮ ಅಕ್ಕ ಅಳಾಕತ್ಲವ, ನಮ್ಮ ತಂಗಿ ಇರ್ಲಿಕ್ಕಂದ್ರ ನನ್ನ ಬಾಳೆ ಬಚ್ಚೆ ಹಾಕಿದ್ದಿಲ್ಲ. ನಮ್ಮ ತಂಗಿಗೆ ಎಷ್ಟು ಅನ್ಯಾಯ ಮಾಡಿನಿವ, ಮತ್ತು ಕೊನೆಗೂ ನಮ್ಮ ತಂಗಿನ ಆದ್ಲಂತೆ ಗಣ ಅಳಾಕತ್ಲು.
ಚಲೋ ಆತ್ ಬಿಡವ, ಕಷ್ಟ ಕಾಲದಾಗ ನಿಮ್ಮ ಅಕ್ಕನ ಕೈ ಬಿಡಲಿಲ್ಲ. ನೀನು ಅಷ್ಟು ರೊಕ್ಕ ಕೊಟ್ಟು ಆಪ್ರೇಷನ್ ಮಾಡಿಸಿದೆ ಅಂತ ಅಂದ್ಲು ನಿಮ್ಮ ಅಕ್ಕ. ನೋಡುವ, ಅಕ್ಕ ತಂಗಿ ಅಂದ್ರೆ ಹಿಂಗತಿ ಇರ್ಬೇಕು. ಏನೋ ಮನಸ್ತಾಪಗಳು ಬಂದ್ರು ಅದನ್ನ ಮನಸ್ಸಿನಾಗ ಇಟ್ಕೋಬಾರ್ದವ. ನಿನ್ನಂಥ ತಂಗಿ ಪಡಿಬೇಕಂದ್ರೆ ನಿಮ್ಮ ಅಕ್ಕ ಭಾಳ ಪುಣ್ಯ ಮಾಡ್ಯಾ. ಅದಕ್ಕೆ ಹೇಳಿ ಬಂದೆ ನಿಮ್ಮ ಅಂಜಕ್ಕಗ, ಯಾವ ಚಂದಾಗಿರು ಇನ್ನರ ನಿಮ್ಮ ತಂಗಿ ಜೊತೆ ಅಂತೇಳಿ. ಅಲ್ಲ, ಅದೆಂತ ಪಡ್ಪೋಸಿ ಐತಿ ನಿಮ್ಮ ಮಾವ? ಹಾಂ, ಒಂದೀಟ್ ನೋಡಕ್ಕೆ ಬಂದಿಲ್ಲ ಅಂತಲ್ಲ. ಹಾಂ, ಹೋದಾವ ಇನ್ನೂ ಬಂದೇ ಇಲ್ಲ ಅಂತ. ಎಂಥ ಪಡ್ಪೋಸಿ ಅದ ನೀವು? ಏನಾರ ಯಾಕಾಗೋಲ್ಲಕ್ಕ, ಇನ್ನೊಂದಿಷ್ಟು ದಿನ ನಿನ್ನ ಹತ್ರ ಇಟ್ಕೊಂಡು ಜೋಪಾನ ಮಾಡು. ಹ್ಞೂ ಆಯ್ತು ಬೇ, ಬರ್ತೇನೆ ನಾನು. ಇನ್ನು ಮತ್ತೆ ಅಕ್ಕ ಹೊಟ್ಟೆ ಇಸ್ಕೊಂಡಿರ್ತಾ ಏನು, ಇವತ್ತು ತಡ ಬೇರೆ ಆತು, ಬರ್ಲ್ಯಾ ಬೇ? ಹ್ಞೂ ಹೋಗ್ಬಾರವ. ಸಣ್ಣ ವಯಸ್ಸಾದರೂ ತಿಳುವಳಿಕೆ ಮಟ್ಟ ಭಾಳ ಐತವ ನೀಲವ. ಎಡ ಬಲ್ಲ ನೋಡ್ಕೊಂಡು ನಿಮ್ಮ ಅಕ್ಕನ. ಅಯ್ಯವ್ವ, ಯಾ ನಮೂನಿ ಬಿಸಿಲೈತೆ, ಒಂದು ಅಂಗಡಿ ಕದ ತೆಗ್ದಿಲ್ಲ. ಒಂದು ಜ್ಯೂಸರ್ ಪಾಸರ್ ಕುಡ್ದು ಹೋಗೋಣ ಅಂದ್ರೆ ಥೂ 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 ಥೂ, ತಲೆ ಈ ಬಿಸಿಲಿಗೆ ಫಡ್ನ ಒಡೆದು ಬಿಡ್ತತಿ, ಒಡೆದು ನುಚ್ಚು ನೂರಾಗತ್ತವ. ತಲೆ ಮ್ಯಾಗ ಒಂದು ಟವಲರ್ ಹಾಕೊಂಬರ್ಲಿಲ್ಲ ನಾನು, ಕಡೆಗೆ ಒಂದು ಛತ್ರಿನ ಹಿಡ್ಕೊಂಬರ್ಬೇಕಿಲ್ಲ. ಸೇಪಾತೇವ್ರ.
ಅಲ್ಲ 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 ಅಲ್ಲ, ನನ್ನ ಮುದ್ದು ಸಸಿ ನೀಲಿ. ಏನ್ಲೇ ಆರಾಮದಿಯಾ?
ನಾನು ಆರಾಮ ತಗೊಂಡು ನೀ ಏನು ಮಾಡ್ತಿ? ಬಿಡು ದಾರಿನ, ನಾನು ಊಟ ತಗೊಂಡು ಹೋಗ್ಬೇಕು. ಸರಿ.
ಅಯ್ಯೋ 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 ಅಯ್ಯೋ, ಸಿಟ್ಟು ಮಾಡ್ಕೊಂಡ್ರು ಎಷ್ಟು ಚಂದ ಕಾಣ್ತಿಲ್ಲ ನೀಲಿ. ಹಾಂ ನೋಡಿಲ್ಲ, ನೀ ನಾನು ಹ್ಞೂ ಅಂತ ಒಪ್ಕೊಂಡಿದ್ದೆ ಅಂದ್ರೆ, ನನ್ನ ಲಗ್ನ ಮಾಡ್ಕೊಂಡಿದ್ದೆ ಅಂದ್ರೆ ನಿಮ್ಮ ಅಕ್ಕಗೆ ಈ ಗತಿ ಬರ್ತಿದ್ದಿಲ್ಲ. ಈಗ ಕಾಲು ಮಿಂಚಿಲ್ಲ, ಹ್ಞೂ ಅನ್ನು, ನನ್ನ ಕೈಲಿ ತಾಳಿ ಕಟ್ಟಿಸ್ಕೋ. ನಾ ಇನ್ನೂ ನಿನ್ನ ರಾಣಿ ರಾಣಿ ಥರ ನೋಡ್ಕೊಂತೀನಿ.
ಥು, ಸರಿ ದಾರಿ ಬಿಡು. ನಿನ್ನ ಮಕ ನೋಡಕ್ಕೂ ಅಸಹ್ಯ ಅನಿಸ್ತದ ನನಗೆ. ಸರಿ ದಾರಿ ಬಿಡು. ಕಟ್ಕೊಂಡಿರೋ ಹೆಂಡತಿಗೆ ಚಂದಾಗ ನೋಡ್ಕೊಳಕ ಯೋಗ್ಯತೆ ಇರ್ಲಿಕ್ಕಂದ್ರ ಅಷ್ಟ ಆತ. ಗುಡುಗುಡದಂತ ಮಾತಂಕನ ಚಂದ ಹತ್ತಿ.
ಅವತ್ತು ನೀ ಪಿಚಕ್ಕೊಂದು ಓಡ್ ಹೋಗ್ಬಿಟ್ಟಿ. ನೀವು ಓಡ್ ಹೋಗ್ಲಿಕ್ಕಂದ್ರೆ ನಿಮ್ಮ ಅಕ್ಕನ ಪರಿಸ್ಥಿತಿ ಹಿಂಗತಿ ಹಾಕಿದ್ದಿಲ್ಲ. ನಿಮ್ಮ ಅಕ್ಕನ ಪರಿಸ್ಥಿತಿ ನೀನ ಕಾರಣ.
ನೀನ್ ಕುಡಿ ಏನ್ ಮಾತು? ಸರಿ ಅತ್ತ. ನಿನ್ನ ಮಕ ನೋಡಕ್ನು ಹೀಸಿ ಬಿಡ್ತತಿ. ಸರಿ ಅತ್ತ.
ನೋಡು, ಈಗೂ ಹ್ಞೂ ಅನ್ನು. ಹಾಂ, ಈ ಸದ್ಯಕ್ಕೆ ತಾಳಿ ಕಟ್ಟಿಬಿಡ್ತೀನಿ. ನಿಮ್ಮ ಅಕ್ಕನ್ನೂ ರಾಣಿ ಥರ ನೋಡ್ಕೊಂತೀನಿ, ನಿನ್ನೂ ರಾಣಿ ಥರ ನೋಡ್ಕೊಂತೀನಿ. ಏನಂತೀನಿ ಇಲ್ಲಿ?
ದಾರಿ ಬಿಡು. ಇಟ್ಟೋತನ ಸೊನ್ನೆ ಸೂಕ್ಷ್ಮಿಂದ ಹೇಳೀನಿ, ನೀ ಸುಮ್ಮನೆ ದಾರಿ ಬಿಟ್ಟಿ ಬೇಷಾತ, ಇಲ್ಲಾಂದ್ರ ಕಾಲನು ಕೈಯ ಬರ್ತಾವ ನೋಡು. ಊರನ್ನರ್ನೆಲ್ಲ ಕುಡ್ಸಿದ್ನಿ ಅಂದ್ರ ನಿನ್ನ ಹರಿದು ಹರಿ ಪಲ್ಯ ಮಾಡ್ತಾರ. ಸರಿ ದಾರಿ ಬಿಡು.
ಎಲ್ಲಿ ಓಡ್ ಹೊಕ್ಕಿ? ಸಿಗ್ತಿ ಆಳ್ ನನಗೆ. ಹ್ಞೂ, ಸಿಕ್ಕ ಸಿಗ್ತಿ. ಹೆಂಗಾರ ಮಾಡಿಕಿ ತಾಳಿ ಕಟ್ಟಿದ್ನಿ ಅಂದ್ರೆ ಹಾಂ ಈಗ ದಟ್ಟ ಆಸ್ತಿ ನನಗೆ ಆಗತ್ತ. ಆಮೇಲೆ ಮಸ್ತ್ ಮಜಾ ಮಾಡು. ನಾನು ಯಾಕೆ ದುಡಿಬೇಕು? ನನ್ನ ಹೆಂಡತಿ ಆಸ್ತಿ ಐತಿ, ಅದನ್ನ ಕೂಡ ನಾನು ಲಬಕ್ ಸ್ವಾಹ ಮಾಡೀನಿ. ಇನ್ನು ನೀಲಿದಟ್ಟು ತಾಳಿ ಕಟ್ಟಿಬಿಟ್ನಿ ಅಂದ್ರೆ ಅದಟ್ಟು ಲಬಕ್ ಸ್ವಾಹ ಆಗುತ್ತಾ. ಹೆಂಗಾರ ಮಾಡಿ ನೀಲಿನ ನನ್ನ ಬುಟ್ಟಿಗೆ ಹಾಕೋಬೇಕು.